जीतेगा भाई जीतेगा, जीतेगा भाई जीतेगा।
ನಂಗೆ ಭಾಳ ಖುಷಿ ಆಗ್ತಿದೆ. ನನ್ನ ಭಾರತ ಫೈನಲ್ಸಿಗೆ ಮುಟ್ಟಿದ್ರು. ಅವ್ರು ಪಕ್ಕ ಗೆಲ್ಕೊಂಡೇ ಬರ್ತಾರೆ, ಯಾಕಂದರೆ ಭಾರತ ವರ್ಸಸ್ ಆಸ್ಟ್ರೇಲಿಯಾ ಇದೆ. ಅದಕ್ಕೆ ನಾನು ಕಾಪಾಡ್ಕೊತೀನಿ ದೇವರಿಗೆ, ಅವರೇ ವಿನ್ ಆಗಿ ಬರಲಿ ಅಂತ. Thank you, all the best India. Rohit Sharma ಮತ್ತು ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡ್ರಿ. ರೋಹಿತ್ ಮತ್ತು ವಿರಾಟ್ ಕೊಹ್ಲಿ, ನಂಗೆ ಗೊತ್ತಿದೆ ನೀವು ಆಡ್ಕೊಂಡ್ ಬರ್ತೀರಂತ. Thank you, all the best India.
India ಗೆಲ್ಕೊ ಬರಬೇಕಂತ ನಾನು ದೇವರಿಗೆ ಬೇಡ್ಕೊತೇನೆ. ನಾವು ಸ್ಟಾರ್ ಚಾಯ್ಸ್ ಕಲಾಕೇಂದ್ರ ಅವರು ಡ್ಯಾನ್ಸ್ ಮಾಡಿದ್ದೀವಿ. ನೀವು ಗೆಲ್ಕೊಂಡು ಬರಬೇಕಂತ, ನೀವು ಗೆಲ್ಕೊ ಬರಬೇಕು. ನಾನು ದೇವ್ರಿಗೆ ಬೇಡ್ಕೊತೇನೆ, ನೀವು ಗೆಲ್ಕೊಂಡು ಬರಲಿ ಅಂತ. ಪ್ಲೀಸ್ ಗೆಲ್ಕೊ ಬರ್ರಿ. Well done, thank you.
ಎಲ್ಲರಿಗೂ ನಮಸ್ಕಾರಗಳು. ತಮಗೆಲ್ಲ ಗೊತ್ತೇ ಇದೆ, ಈ ಸರಿ ವಿಶ್ವಕಪ್ ಭಾರತದಲ್ಲಿ ನಡೀತಾ ಇದೆ. ಭಾರತ ತಂಡ ತನ್ನ ಯಶಸ್ಸಿನ ನಾಗಾಲೋಟವನ್ನು ಮುಂದುವರಿಸಿದೆ ಅಂತ ತಮಗೆಲ್ಲರಿಗೂ ಗೊತ್ತೇ ಉಂಟು. ಅದರ ಹಿಂದೆ ಮಹಾನ್ ಪ್ರೇರಕ ಶಕ್ತಿಯಾಗಿ ಗುರು ದ್ರೋಣಾಚಾರ್ಯರ ಸ್ಥಾನದಲ್ಲಿ ನಿಂತಂಥ ದ್ರಾವಿಡ್ ಅವರು ಉತ್ತಮ ತಂಡವನ್ನು ಕಟ್ಟುವುದರ ಮೂಲಕ ನಿರ್ದೇಶನವನ್ನು ಸಹ ನೀಡಿದ್ದಾರೆ. ಅದು ತಮಗೆಲ್ಲರಿಗೂ ಗೊತ್ತುಂಟು. ರೋಹಿತ್ ಶರ್ಮಾ ಅವರಂತ ಅತ್ಯುತ್ತಮ ಕ್ಯಾಪ್ಟನ್ಸಿ ಇದೆ, ವಿರಾಟ್ ಕೊಹ್ಲಿ ಅಂತ ಮಹಾನ್ ದಿಗ್ಗಜ ಬ್ಯಾಟ್ಸ್ಮನ್ಗಳಿದ್ದಾರೆ, ಶಮಿ, ಸಿರಾಜ್ ಮತ್ತು ಬುಮ್ರಾರಂತ ಅದ್ಭುತ ವೇಗದ ಬೌಲರ್ಗಳಿದ್ದಾರೆ. ಹಾಗಾಗಿ ಟೀಮ್ ಫುಲ್ ಪ್ಯಾಕ್ ಇದೆ, ಅದ್ರ ಬಗ್ಗೆ ಏನೂ ಡೌಟ್ ಇಲ್ಲ. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ನೂರಾರು ಕೋಟಿ ಭಾರತೀಯರ ಆಶೀರ್ವಾದ ಸದಾ ನಮ್ಮ ಇಂಡಿಯಾ ತಂಡದ ಮೇಲಿದೆ. ಆ ಒಂದು ಆಶೀರ್ವಾದವೇ ಅವರನ್ನು ಸದಾ ಕಾಪಾಡ್ತದೆ ಎಂಬ ಭರವಸೆ ನಮಗೂ ಇದೆ, ಎಲ್ಲರಿಗೂ ಇದೆ. ಹಾಗಾಗಿ ನಾನು ಹೇಳಲಿಕ್ಕೆ ಇಷ್ಟಪಡೋದಿಷ್ಟೇ, ಈ ಸಲ ಕಪ್ ನಮ್ಮದೇ, ಅದರಲ್ಲಿ ಯಾವುದೇ ಚಿಂತೆ ಬೇಡ. ಆದರೂ ಕ್ರೀಡಾ ಮನೋಭಾವದಿಂದ ಆಸ್ಟ್ರೇಲಿಯಾದವರಿಗೂ ಸಹ ಬೆಸ್ಟ್ ವಿಶಸ್ ಅನ್ನ ತಿಳಿಸ್ಲಿಕ್ಕೆ ನಾವು ಇಷ್ಟಪಡ್ತೇವೆ.